ಏನು ಮಾಡ್ತೀರಾ ಎಜುಕೇಷನ್ ಇಟ್ಕೊಂಡು?
ಹಾ ನಿಜ.
ಎಜುಕೇಷನ್ ಜೊತೆಗೆ ಸ್ಕಿಲ್ ಬೇಕು, ನಾಲೆಜ್ ಬೇಕು, ಪ್ರಪಂಚದ ಜ್ಞಾನ ಬೇಕು, ಸಾಮಾನ್ಯ ಜ್ಞಾನ ಬೇಕು.
ಹಾ, ಸ್ಕಿಲ್ ಇದ್ರೇನೆ. ಹಾ ನಿಜ
ಪುಸ್ತಕದ ಬದನೆಕಾಯಿ ಆಗೋದಕ್ಕೆ ಹೋಗಬೇಡಿ.
ನಿಜ.
ಸೊ ಓದು ಬೇಕು, ಜನರಲ್ ನಾಲೆಜು ಬೇಕು.
ಹಾ ಹಾ ಹಾ
ಜೀವನದಲ್ಲಿ ನೀವು ಏನೇನು ಮಾಡಬೇಕು ಅಂದ್ಕೊಂಡಿದ್ರೆ ಎಲ್ಲಾನು ತಿಳ್ಕೊಳ್ಳಿ ಮುಂಚೆ.
ಹಾ
ನಾನು ಬರೀ ಟೆಂತ್ ಪಾಸ್ ಆದೆ, ಪಿ ಯು ಸಿ ಪಾಸ್ ಆದೆ, ಡಿಸ್ಟಿಂಕ್ಷನ್ ಪಾಸ್ ಆದೆ, ಡಿಗ್ರಿ ಮುಗಿಸ್ದೆ, ಇಂಜಿನಿಯರಿಂಗ್ ಮುಗಿಸ್ದೆ, ಓದೆ, ಒಂದು ಕಂಪ್ನಿಲಿ I T ಕುತ್ಕೊಂಡೆ, I D card ಕೊಟ್ಟರು, ಲ್ಯಾಪ್ಟಾಪ್ ಒತ್ತಿದೆ, ತಿಂಗ್ಳಿಗೊಂದು ನಲ್ವತ್ತು ಸಾವಿರ ಸ್ಯಾಲ್ರಿ ಬಂತು, ಮನೆಗೆ ಬಂದೆ ಅಂದರೆ ನಾನೊಬ್ಬ ಯಶವಂತ ಆಗಿರ್ತೀನಿ, ನೀವೊಬ್ರು ಮಂಜು ಆಗಿರ್ತೀರ.
ಹಾ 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 ಅದೇ ಅಷ್ಟೇ.
ಅದು ಅಷ್ಟೇ.
ಹ್ಮ್ ಇದೇ ಮೇನ್ ಬ್ರಾಂಚ್ ಬಂದು.
ಇದು ನಮ್ಮದು ಮೈನ್ ಬ್ರಾಂಚ್ ಬ್ರೋ, ಇದೇ ಮೈನ್ ಬ್ರಾಂಚು.
ಹಾ
ಅಂದರೆ ನಾವು ಹೇಳಿದ್ನಲ್ಲ, ನಾನು ಶುರು ಮಾಡಿದ್ದು ಒಂದು ಏಳು ಲಕ್ಷ ಎಂಟು ಲಕ್ಷ ಬಜೆಟಲ್ಲಿ ಸ್ಟಾರ್ಟಿಂಗು, ಅನ್ನೆಸೆಸರಿ ಖರ್ಚು ಮಾಡಿಕೊಂಡು ಶುರು ಮಾಡಿದ್ದು ಮೈನ್ ಬ್ರಾಂಚು.
ಹಾ ಹಾ ಬ್ರೋ. ಹಾ ಹಾ
ಈಗ ಕಂಪ್ಲೀಟ್ಲಿ ಎರಡು ವರ್ಷ ಮುಗಿಸಿದ್ದೀವಿ.
ಹಾ
ಸೊ ಈ ಬ್ರಾಂಚಲ್ಲಿ ಇವತ್ತಿನವರೆಗೂ ನಲ್ವತ್ತೈದು ಜನ ಟ್ರೈನಿಂಗ್ ತೊಗೊಂಡು ನಲ್ವತ್ತೈದು ಬ್ರಾಂಚ್ಗಳು ಓಪನ್ ಆಗಿದ್ದಾವೆ.
ಹಾ ಹಾ ಹಾ
ಸೊ ಬೆಂಗಳೂರೊಳಗೊಂದು ಹದಿನಾಲ್ಕರಿಂದ ಹದಿನೈದು ಬ್ರಾಂಚ್ಗಳು ಅವೈಲೇಬಲ್ ಸಿಗುತ್ತೆ. ಸೊ ನೀವು ಬೆಂಗಳೂರಿಂದ ಹೊರಗಡೆಯಿಂದ ನೋಡ್ತೀನಿ ಅಂತಂದರೆ ಬಿಜಾಪುರ ಆಗಿರ್ಬೋದು, ಗುಲ್ಬರ್ಗ, ರಾಯಚೂರು, ಯಾದಗಿರಿ, ಸುರ್ಪುರ, ಶಾಪುರ, ಇನ್ನು ಅದನ್ನು ಬಿಟ್ಟರೆ ದೇವರಹಿಪ್ಪರಗಿ, ಸಿಂದಗಿ ಆಗಿರ್ಬೋದು, ನಿಮಗೆ ಬೆಳಗಾವಿ ಆಗಿರ್ಬೋದು, ಇನ್ನು ಚಿತ್ರದುರ್ಗ ಆಗಿರ್ಬೋದು, ಗದಗ್ ಆಗಿರ್ಬೋದು, ಮುಂದರ್ಗಿ, ಇನ್ನು ಈ ಕಡೆ ಬಂದರೆ ಚಿತ್ರದುರ್ಗ, ಹಾಸನ್ನು, ಹೊಸದುರ್ಗ, ತಿಪಟೂರು, ಚಿಕ್ಕನಾಯಕನಹಳ್ಳಿ, almost almost ಕರ್ನಾಟಕದ ಮೈನ್ ಮೈನ್ ಹಾಟ್ ಸ್ಪಾಟ್ಗಳು ಎಲ್ಲೆಲ್ಲಿದ್ದಾವೆ ಅಲ್ಲೆಲ್ಲ ಕಡೆನೂ ಬ್ರಾಂಚ್ ಇದೆ.
ಓಕೆ. ಹಾ ಹಾ ಇದು ಆಲ್ ಓವರ್ ಕರ್ನಾಟಕದಲ್ಲಿ. ಹಾಂ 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 bro, almost all complete Karnataka cover ಮಾಡಿದಿರ. ಹಾಂ ಹಾಂ ಹಾಂ
ಮೈಸೂರಲ್ಲಿ ಕೂಡ ಇದೆ.
ಓಕೆ.
ಎಷ್ಟು ಕಡೆ ಕವರ್ ಮಾಡಿದ್ದೀವಿ. ಇದು ನಲವತ್ತೈದು ಬ್ರಾಂಚ್ಗಳು. ಹೌದು,
ನಲವತ್ತೈದು ಬ್ರಾಂಚ್ ಇವಾಗ ಬ್ರೋ. ಫಸ್ಟ್ ನೀವು ಸ್ಟಾರ್ಟಿಂಗ್ ಒಂದೇ ನೀವು ಸ್ಟಾರ್ಟ್ ಮಾಡಿದ್ದು ಇದೇ ಮೇನ್ ಬ್ರಾಂಚ್ ಇಲ್ಲೇ, ಇಲ್ಲಿಂದ ಸ್ಟಾರ್ಟ್ ಮಾಡಿಬಿಟ್ಟು ಇವಾಗ ಆಲ್ ಓವರ್ ಕರ್ನಾಟಕನ ಕವರ್ ಮಾಡಿದಿರಿ ಇವಾಗ.
ಇದೇ ಬ್ರಾಂಚ್ ಆಲ್ ಓವರ್ ಕರ್ನಾಟಕ ಇನ್ನು ಕವರ್ ಮಾಡೋದಿದೆ, ಬಟ್ ಆಲ್ಮೋಸ್ಟ್ ರೀಚ್ ಆಗ್ತಾ ಇದೆ.
ಹಾ ಹಾ ಓಕೆ ಓಕೆ, ರೀಚ್ ಆಗ್ತಿದ್ದೀರಾ.
ಸೊ ಒಂದು ಇನ್ನೂರು ಬ್ರಾಂಚ್ ಮಾಡಿದ್ರೆ almost all over Karnataka reach ಆದಂಗೆ.
ಹಾ ಹಾ ರೀಚ್ ಆಗತ್ ಬಿಡಿ ಬ್ರೋ, ಆಗತ್ತೆ, ಒಳ್ಳೇದಾಗ್ಲಿ ಬ್ರೋ. ಆಮೇಲೆ ಬ್ರೋ, ಇವಾಗ ಬಂದ್ಬಿಟ್ಟು ಬ್ರೋ, ಇವಾಗಿನ ಯೂತ್ಸ್ ಬಂದ್ಬಿಟ್ಟೈತಲ್ಲ, ನಿಮ್ ತರ ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿರ್ತಾರ. ಬಟ್ ಅವ್ರು ಬಂದ್ಬಿಟ್ಟ ಅವ್ರಿಗೆಲ್ಲ ನೀವು ಏನಂತ ಸಜೆಷನ್ ಕೊಡ್ತೀರಾ?
ಸೊ ಯೂತ್ಸ್ ಅಂತಂದ್ರೆ ಏನ್ ಮಾಡ್ತಾರೆ, ಎಜುಕೇಶನ್ ಅವ್ರದ್ದು ಮುಗಿಯೋದು ಒಂದು ಮಿನಿಮಮ್ ಎಜುಕೇಶನ್ ಡಿಗ್ರಿ ಅಲ್ವಾ, ಡಿಗ್ರಿ ಮುಗಿಯೋದೇ ಇಪ್ಪತ್ತೊಂದು ವರ್ಷ ಆಗೋಗುತ್ತೆ.
ಹಾ ಹಾ
ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷಕ್ಕೆಲ್ಲ ಡಿಗ್ರಿ ಮುಗಿಸ್ಕೋತಾರೆ ಮಿನಿಮಮ್ ಏಜು.
ಹೌದು.
ಕೆಲವರು ಮಾಸ್ಟರ್ಸ್ ಮಾಡ್ತಾರೆ, ಕೆಲವರು ಮಾಸ್ಟರ್ಸ್ ಮಾಡಲ್ಲ.
ಹಾ
ಅವರೇಜ್ ಇಪ್ಪತ್ತ್ಮೂರು ವರ್ಷದೊಳಗೆ ಎಜುಕೇಶನ್ ಮುಗಿಸ್ಕೋತಾರೆ.
ಹೌದು.
ಅವ್ರು ಇಪ್ಪತ್ತ್ಮೂರು ವರ್ಷಕ್ಕೆ ಎಜುಕೇಶನ್ ಮುಗಿಸ್ಕೊಂಡು ಹೊರಗಡೆ ಎಕ್ಸ್ಪೀರಿಯನ್ಸ್ ಇಲ್ಲದೆ ಅನ್ಎಕ್ಸ್ಪೀರಿಯನ್ಸ್ ಅಲ್ಲಿ ಹೊರಗಡೆ ಹೋಗಿ ಅವನು ಒಂದು ಕೆಲಸ ಹುಡುಕಿ ಆ ಕೆಲಸ ಮಾಡಿ ಒಂದು ಅನುಭವ ತಗೊಳೋದ್ರೊಳಗೇನೆ ಅವ್ನಿಗೊಂದು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಆಗೋಗ್ಬಿಡುತ್ತೆ.
ಹ್ಮ್ ಹಾ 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 ಹೌದು.
ಅದಾದ್ಮೇಲೆ ಹೆಜ್ಜೆ ಇಡಬೇಕು ಅನ್ನೋದ್ರೊಳಗಡೆ ಮನೆಯವ್ರದೆಲ್ಲ ಏನು ಫೋರ್ಸ್ ಬರುತ್ತೆ, ಮದುವೆ.
ಮದ್ವೆ ಆಗೋ ಅದೇ ಮೇನ್. ಹಾ ಹಾ
ಹಾ, ಸೊ ಈಗ ಮದುವೆ ಅಂತ ಬಂದ್ಬಿಡುತ್ತೆ. ಈಗ ಮದುವೆ ಅಂತ ಬಂದಾಗ ಏನ್ ಮಾಡ್ಕೋಬೇಕು, ಮದುವೆ ಮಾಡ್ಕೋಬೇಕು, ಮತ್ತೆ ಅದೇ ಕೆಲಸ ಮಾಡಬೇಕು.
ಹೌದು. ಹಾ
ಜೀವನದಲ್ಲಿ ಏನಾಗೋಗ್ಬಿಡುತ್ತೆ, ಮನೆ, ಸಂಸಾರ, ಕೆಲಸ ಇಷ್ಟರಲ್ಲೇ ಮುಳುಗೋಗ್ಬಿಡುತ್ತೆ.
ಅದ್ರಲ್ಲೇ ಟೈಮ್ ಹೋಗ್ಬಿಡತ್ತಲ್ಲ.
ಸೊ ನಾನು ಮೋಸ್ಟ್ ಜನಕ್ಕೆ ಸಜೆಸ್ಟ್ ಮಾಡೋದೇನು ಅಂತಂದ್ರೆ, ನೀವು ಒಂದು ಎಜುಕೇಶನ್ ಮಿನಿಮಮ್ ಎಜುಕೇಶನ್ ಮುಗಿಸ್ಕೊಂಡಿದ್ದೀರಾ ಅಂದ್ರೆ ನಿಮಗೇನಾದ್ರು ಎಜುಕೇಶನ್ ಬೇಸ್ ಮೇಲೆ ಕಂಟಿನ್ಯೂ ಮಾಡಬೇಕು ಅಂತ ಆಸೆ ಇತ್ತು ಅಂದ್ರೆ ಕಂಟಿನ್ಯೂ ಮಾಡಿ.
ಓಕೆ.
ಮದುವೆ ಅನ್ನೋದು ನಿಮಗೆ ರೈಟ್ ಏಜ್ ಅಂತ ಯಾವುದೂ ಇಲ್ಲ.
ಇಲ್ಲ ಇಲ್ಲ.
ಸೊ ನಾನು ಯಾವಾಗಲೂ ಹೇಳೋದು ರೈಟ್ ಏಜ್ ಅಂದರೆ ನಿಮಗೆ ಯಾವಾಗ ಪರ್ಫೆಕ್ಟ್, ನೀವು ಒಂದು ನಿಮ್ಮ ಕಾಲ್ ಮೇಲೆ ನಿಂತ್ಕೊಳೋದಕ್ಕೆ ಯಾವಾಗ ರೆಡಿ ಇದ್ದೀರಾ ಅವಾಗ ಮದುವೆ ಆಗಿ.
ಓಕೆ.
ಸೊ ಇಪ್ಪತ್ತು ವರ್ಷಕ್ಕೆ ನೀವು ಕಾಲ ಮೇಲೆ ನಿಂತ್ಕೊಳಕ್ಕೆ ರೆಡಿ ಇದ್ದೀರಾ ಅಂದ್ರೆ ಇಪ್ಪತ್ತು ವರ್ಷಕ್ಕೆ ಮದುವೆ ಆಗಿ, ಇಪ್ಪತ್ತೈದು ವರ್ಷಕ್ಕೆ ಅಂದ್ರೆ ಇಪ್ಪತ್ತೈದು ವರ್ಷಕ್ಕೆ.
ನಿಜ ಹೌದು ನಿಜ.
ಸೊ ನಾನು ಯೂತ್ಸ್ಗಳಿಗೆ ಮೇನ್ ಬೇಸಿಕ್ ಸಜೆಸ್ಟ್ ಮಾಡೋದು, ಸೊ ನೀವೇನಾದರೂ ಮಾಡಬೇಕು ಒಂದು ಜೀವನದಲ್ಲಿ ಅಂತ ಅಂದರೆ ಮೊದಲು ಒಂದು ಪ್ಲ್ಯಾನ್ ಮಾಡ್ಕೊಳ್ಳಿ, ಸಡನ್ನಾಗಿ ಹೆಜ್ಜೆ ಇಡಬೇಡಿ.
ಹಾ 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 ಹೌದು ಹಾ ಹಾ ಅದೇ
ಸೊ ಒಂದು ವರ್ಷ ಎರಡು ವರ್ಷ ಅದ್ರ ಬಗ್ಗೆ ಪ್ಲ್ಯಾನ್ ಮಾಡಿಕೊಂಡು ಆ ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡೋದಕ್ಕಿಂತ ಮುಂಚೆ ಒಂದು ಹತ್ತಾರು ಕಡೆ ವಿಚಾರಿಸಿ.
ಹಾ ಹಾ ಹಾ
ಈಗ ಏನೇ ಒಂದು ಬಿಸ್ನೆಸ್ ಮಾಡೋಕೆ ಹೋಗೋಕ್ಕಿಂತ ಮುಂಚೆ ಮೋಸ್ಟ್ ಸಕ್ಸಸ್ಫುಲ್ ಕತೆಗಳನ್ನ ನೋಡಬೇಡಿ, ಫೇಲ್ಯೂರ್ ಕತೆಗಳನ್ನ ನೋಡಿ.
ಅದೇ ನಿಜ ಬ್ರೋ. ಬ್ರೋ ಇನ್ನೊಂದು ಬ್ರೋ ಡೌಟ್, ಇವಾಗ ಯಾರಾದ್ರೂ ಒಂದ್ ಏನಾದ್ರು ಬಿಸ್ನೆಸ್ ಮಾಡ್ಬಿಟ್ಟು ಅದ್ರಲ್ಲಿ ಸಕ್ಸಸ್ ಆಗಿದಾರೆ ಅಂದ್ರೆ ಇವಾಗಿನ ಯೂತ್ಸ್ಗೆಲ್ಲ ಬಂದ್ಬಿಟ್ಟೆ ಓ ಅವ್ನು ಅದನ್ನ ಅವ್ರೊಬ್ರು ಆ ಬಿಸ್ನೆಸ್ ಮಾಡಿದಾರೆ ಸಕ್ಸಸ್ ಆಗಿದ್ದಾರೆ, ನಾನು ಅದನ್ನ ಮಾಡ್ಬೇಕಂತ ಹೇಳ್ಬಿಟ್ಟು ಅದ್ ಆ ಬಿಸ್ನೆಸ್ ನುಗ್ಗಿ ಬಿಡ್ತಾರೆ. ಬಟ್ ಅವ್ರಿಗೆ ಅದ್ರಲ್ಲಿ ಇಂಟ್ರೆಸ್ಟ್ ಇರಲ್ಲ. ಅವ್ರ ಸಕ್ಸಸ್ ಸ್ಟೋರಿ ಕೇಳ್ಬಿಟ್ಟು ನಾನು ಅದನ್ನೇ ಮಾಡ್ಬೇಕಂತ ಹೋಗ್ಬಿಡ್ತಾರೆ.
ಏನನ್ನ ಮಾಡಬೇಕು, ಫೈನಲಿ ಒಂದು ಬಿಸ್ನೆಸ್ ಮಾಡಿಬಿಡ್ಬೇಕು, ಅವರು ಅವರು ಚೆನ್ನಾಗಿ ದುಡ್ಡು ಮಾಡ್ಕೊಂಡವ್ರೆ ನಾನು ಮಾಡ್ಕೋಬೋದು, ಈ ಕಾನ್ಸೆಪ್ಟ್ನ ಮೋಸ್ಟ್ ತೆಗೆದ್ಬಿಡಿ.
ಅವ್ರಿಗೆ ಏನ್ ಸಜೆಷನ್ ಕೊಡ್ತೀರಾ? ಹಾ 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 ಈ ತರ ಮೈಂಡ್ ಸೆಟ್. ಹ್ಮ್ ಹಾ ಹಾ
ಏಕೆಂದ್ರೆ ನೀವು ಒಂದು ಬಿಸ್ನೆಸ್ ಮಾಡೋ ಏಜ್ ಹೆಂಗಿರುತ್ತೆ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ, ಅದು ಕಾನ್ಸ್ಟೆಂಟ್ ಮೈಂಡ್ ಇರಲ್ಲ.
ಹಾ ಹಾ
ಅವ್ರಿಗೆ ಏನು ಅನ್ಸಿರುತ್ತೆ, ಈಗ ನಾಲ್ಕು ಜನ ಇದು ಮಾಡು ಅಂದ್ರೆ ಇದು ಮಾಡಬೇಕು ಅನ್ಸುತ್ತೆ, ಇನ್ನು ನಾಲ್ಕು ಜನ ಬೇರೆ ಯಾವ್ದಾದ್ರು ಮಾಡು ಅಂದ್ರೆ ಅದನ್ನೇ ಮಾಡಬೇಕು ಅನ್ಸುತ್ತೆ.
ಹಾ ಹಾ ಅದೇ ಅದೇ
ಸೊ ನಿಮಗೆ ಒಂದು ಕಾನ್ಸ್ಟೆಂಟ್ ಮೈಂಡ್ ಇಟ್ಕೊಳ್ಳಿ.
ಹಾ
ಸಕ್ಸಸ್ ಕತೆಗಳ ಜೊತೆಗೆ ಫೈಲ್ಯೂರ್ ಕತೆಗಳನ್ನ ಜಾಸ್ತಿ ನೋಡಿ.
ನಿಜ.
ಯಾಕೆ ಅಂತ ಹೇಳ್ತೀನಿ, ನೀವು ಅಂಗಡಿನ ಮಾಡಿದ ನಂತರ, ಒಂದು ಬಿಸ್ನೆಸ್ನ ಮಾಡಿದ ನಂತರ ಬರೀ ಸಕ್ಸಸ್ಸೇ ನೋಡಿರ್ತೀರಾ.
ಹಾ
ನಿಮಗೆ ಸಣ್ಣ ಪುಟ್ಟ ಎಡವಟ್ಟಾಯ್ತು, ಫೇಲ್ಯೂರ್ ಆಗೋಯ್ತು ಅಂದ್ರೆ ನಿಮಗೆ ಬ್ಯಾಲೆನ್ಸ್ ಮಾಡೋದಕ್ಕಾಗಲ್ಲ. ಸೊ ನೀವು ಫೇಲ್ಯೂರ್ ಕತೆಗಳ್ನೂ ಕೇಳಿ ಸಕ್ಸಸ್ನ ಕತೆಗಳ್ನೂ ಕೇಳಿದ್ದಾಗ ನಿಮ್ಗೆ ಏನ್ ಅನ್ಸುತ್ತೆ, ನೀವು ಅಂಗಡಿಲಿ ಏನೇ ಲಾಸಸ್ ಆಗಿರ್ಬೋದು, ಡ್ಯಾಮೇಜಸ್ ಆಗಿರ್ಬೋದು ಬಂದರೂ ಕೂಡ ನೀವು ಫುಲ್ಫಿಲ್ ಮಾಡ್ಕೋಬೋದು, ಸ್ಟ್ರೆಂತ್ ಆಗಿ ನಿಂತ್ಕೋಬೋದು.
ಹಾ ನಿಜ ನಿಜ ಕರೆಕ್ಟ್.
ಸೊ ನಿಮಗೆ ಸಕ್ಸಸ್ ಜೊತೆಗೆ ನಿಂತ್ಕೊಂಡಿರುತ್ತೆ, ಅವಾಗ ನಿಮಗೆ ಬಿಸ್ನೆಸ್ನ ಮುಂದಕ್ಕೆ ತಗೊಂಡೋದಕ್ಕೆ ಹೆಲ್ಪ್ ಆಗುತ್ತೆ.
ಹಾ ಹಾ
ಸೊ ಬೇಸಿಕ್ ನೀವು ಯೂತ್ಸ್ ಆಗಿ ಯೋಚನೆ ಮಾಡ್ಬೇಕಾಗಿರೋದು ಎರಡೂ ವೇಲಿ ಯೋಚನೆ ಮಾಡಿ, ನಿಮಗೇನು ಆಸಕ್ತಿ ಇದೆ ಆ ಬಿಸ್ನೆಸ್ನ ನೀವು ಹೆಜ್ಜೆ ಇಡಿ, ಯಾವುದೇ ಭಯ ಇಲ್ಲದೆ ಹೆಜ್ಜೆ ಇಡಿ.
ಓಕೆ ಹಾ ಹಾ
ಇದು ರೈಟ್ ಟೈಮ್. ನೀವೇನು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಹುಡುಗರು ನೀವು ಇರ್ತೀರಾ, ಇದು ನೀವು ರೈಟ್ ಟೈಮ್.
ಹಾ
ನೀವು ಈಗ ಶುರು ಮಾಡಿದ್ರೆ ಮೂವತ್ತು ವರ್ಷದೊಳಗಡೆ ಬಿಸ್ನೆಸ್ನ ಸಕ್ಸಸ್ ಮಾಡ್ಕೋಬೋದು, ಫ್ಯಾಮಿಲಿಗೆ ಸೋರ್ಸ್ ಸಿಗುತ್ತೆ, ಸ್ಟ್ರೆಂತ್ ಸಿಗುತ್ತೆ.
ನಿಜ.
ಒಂದು ಇಪ್ಪತ್ತು ಮೂವತ್ತು ವರ್ಷದೊಳಗಡೆ ನೀವು ಮದುವೆ ಆಗ್ಬೋದು.
ಹಾ ಹಾ
ಮದುವೆ ಆದ ನಂತರ ನೀವು ನಾನು ಏನೋ ಮಾಡಬೇಕು ಅಂತ ಮತ್ತೆ ಹೊರಗಡೆ ಹೋಗಿ ಕೆಲಸ ಮಾಡೋ ಅವಶ್ಯಕತೆ ಇರಲ್ಲ, ಬ್ಯಾಕಪ್ ಸೋರ್ಸ್ ಇರುತ್ತೆ.
ಹಾ ಅವಾಗ ಆಗಲ್ಲ ಬ್ರೋ. ನಿಜ ನಿಜ.
ಸೊ ನೀವು ಮುಂದಕ್ಕೆ ಬಿಸ್ನೆಸ್ನ ಎಲಾಬ್ರೇಟ್ ಮಾಡ್ಕೊಂಡು ಹೋಗ್ಬೋದು, ಅಂದ್ರೆ ದೊಡ್ಡದು ಮಾಡ್ಕೊಂತ ಹೋಗ್ಬೋದು.
ಹೌದು ಹೌದು. ಹಾ ಹಾ ನಿಜ.
ಸೊ ನಿಮಗೆ ಲೈಫಿಗೆ ಸಕ್ಸಸ್ ಸಿಕ್ಕಿರುತ್ತೆ. ನೀವು ಅಂದ್ರೆ ನಾಳೆ ದಿನ ನೀವು ರಿಸ್ಕ್ ರಿಸ್ಕ್ ತಗೊಳೋದು ತಪ್ಪುತ್ತೆ.
ಹಾ ನಿಜ ಬ್ರೋ. ಹೌದು.
ರಿಸ್ಕ್ ತಗೊಂಡ್ರೆ ರಸ್ಕ್ ಅಷ್ಟೇ.
ಹಾ ರಿಸ್ಕ್ ಅಂದ್ರೇನೆ ರಸ್ಕ್ ತಿನ್ನಕ್ಕಾಗೋದು.
ನಾನು ಇವತ್ತು ರಿಸ್ಕ್ ತಗೊಂಡ್ರೆ ನಾಳೆ ರಸ್ ತಿನ್ಬೋದು.
ಹೌದು ಹೌದು ಹೌದು.
ನಾನು ಇವಾಗಲೇ ರಸ್ ತಿನ್ಬಿಡ್ತೀನಿ ಅಂತ ಅಂದ್ರೆ ಅದು ಇವತ್ತಿಗಷ್ಟೇ.
ಹಾ ಹಾ ನಿಜ.
ಇನ್ನು ನಾಳೆ ನೀವು ಜೀವನದಲ್ಲಿ ಮತ್ತೆ ಅದೇ ಕೆಲಸ ಅದೇ ಜೀವನ ಅಂತ ಹೋಗ್ಬೇಕು.
ಹೌದು ಬ್ರೋ. ಇವಾಗ ಇನ್ನೊಂದು ಬ್ರೋ, ಇವಾಗ ಈಗ ಈ ತರ ನೀವು ಬಿಸ್ನೆಸ್ ಮಾಡಿಬಿಟ್ಟು ಸಕ್ಸಸ್ ಆಗಿದಾರಲ್ಲ, ಒಂದಷ್ಟು ಜನ ಏನಂತಾರೆ, ಏ ಬಿಡಪ್ಪ ಅವ್ನ್ ಲಕ್ ಇತ್ತು ಏನೋ, ಅವ್ನ ಹಣೆ ಬರ ಚೆನ್ನಾಗಿತ್ತು, ಅವ್ನ ಸಕ್ಸಸ್ ಆದ ಅಂತಾರೆ. ಬ್ರೋ ನೀವು ಯಾವ್ದನ್ನ ನಂಬ್ತೀರಾ, ಲಕ್ ಅನ್ನ ನಂಬ್ತೀರಾ ಅಥವಾ ಹಾರ್ಡ್ ವರ್ಕ?
ಲಕ್ಕು ಕಣ್ಣಿಗೆ ಕಾಣಲ್ಲ, ಹಾರ್ಡ್ ವರ್ಕು ಕಣ್ಣಿಗೆ ಕಾಣುತ್ತೆ.
ಹಾ ಹಾ ಹಾ
ಈಗ ಸಕ್ಸಸ್ ಆಗಕ್ಕಿಂತ ಮುಂಚೆ ವಿ ಹಾರ್ಡ್ ವರ್ಕ್ ಮಾಡಪ್ಪ ನಿನಗೆ ಸಕ್ಸಸ್ ಸಿಗುತ್ತೆ ಅಂತಾರೆ.
ಹಾ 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 ಅವನೇ ಹಾ ಹಾ ಹಾ
ಸಕ್ಸಸ್ ಆದ್ಮೇಲೆ ಏನಂತಾರೆ, ಅವ್ನಿಗೆ ಯಾವುದೋ ಲಕ್ಕಿತ್ತು ಆಗೋದ ಅಂತ. ಲಕ್ಕು ಒನ್ ಪರ್ಸೆಂಟ್ ಅಷ್ಟೇ ಜೀವನದಲ್ಲಿ ಎಲ್ರಿಗೂ. ಹೌದು, ಸಮ್ಟೈಮ್ಸ್ ಎಷ್ಟೋ ಜನ ಹಾರ್ಡ್ ವರ್ಕ್ ಮಾಡ್ತಾರೆ, ಅವರಿಗೆ ಸಕ್ಸಸ್ ಸಿಕ್ಕಲ್ಲ.
ಓಕೆ ಹಾ ಹಾ
ಲಕ್ಕು ಕೂಡ ಮ್ಯಾಟರ್ಸೇ, ಬಟ್ ನೀನು ಲಕ್ಕಿದೆ ಅಂದ್ಬಿಟ್ಟು ನೀನು ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಏನೂ ಮಾಡೋಕ್ಕಾಗಲ್ಲ, ಹೌದಲ್ವಾ?
ಹಾ ಆಗಲ್ಲ, ಹಾರ್ಡ್ ವರ್ಕ್ ಮಾಡ್ಲೇಬೇಕು ಕೆಲಸ.
ಈಗ ಹೋಗಿ ನಾನು ಪೆನ್ ತಗೊಂಡೋಗಿ ದೇವ್ರಿಗೆ ಪೂಜೆ ಮಾಡಿಸ್ಬಿಟ್ಟು ಬರೆಯಪ್ಪ ಅಂದ್ರೆ ಪೆನ್ ಬರೆಯುತ್ತಾ?
ಹ್ಮ್ ಆಗಲ್ಲ.
ನಾನು ಓದಿರ್ಬೇಕು.
ಹೌದೌದು ನಿಜ.
ನಾನು ಕಲ್ತಿರ್ಬೇಕು. ಆ ಪೆನ್ ಏನು ಸಪೋರ್ಟ್ ಮಾಡುತ್ತೆ, ಯಾವ ಥರ ಸಪೋರ್ಟ್ ಮಾಡುತ್ತೆ ನಾನು ಬರೆಯೋದಕ್ಕೆ.
ಹಾ ಹಾ
ಆ ಪೆನ್ ಲಕ್ ಅಷ್ಟೇ, ಬಟ್ ಬರೆಯೋದು ಹಾರ್ಡ್ ವರ್ಕ್ ಮಾಡೋದು ಫೈನಲಿ ನಾವೇ.
ಹೌದು. ಹಾ ನಾವೇ ಶ್ರಮ. ಹಾ ಓಕೆ ಬ್ರೋ,
ಸೊ ಅಷ್ಟೇ ಕತೆ. ಲಕ್ಗೂ ಹಾರ್ಡ್ ವರ್ಕ್ ಇರೋ ಡಿಫ್ರೆನ್ಸೇ ಇಷ್ಟು.
ಓಕೆ.
ನಾನು ಬರೆದ್ರೆ ಬರವಣಿಗೆ, ಪೆನ್ನೆ ಬರೀ ನೀನು ಬರೀ ಬರೀ ನೀನೇ ಬರೀ ಅಂದರೆ ಸ್ಟ್ರೆಂತ್ ಯಾರು?
ಹಾ ನಿಜ ನಿಜ. ಆಗ ಅದೆಲ್ಲಿ ಬರಿಬೇಕು ನಾವು ಬರದ್ರೇನೆ ನಾವಲ್ಲ.
ಆ ಸ್ಟ್ರೆಂತೇ ಹಾರ್ಡ್ ವರ್ಕ್.
ಹೌದು ನಿಜ ಬ್ರೋ. ಆಮ್ಯಾಗ ಇನ್ನೊಂದು ಬ್ರೋ, ಇವಾಗಿನ ಯೂತ್ಸ್ ಬಂದ್ಬಿಟ್ಟ ಆಲ್ಮೋಸ್ಟ್ ಅಲ್ಲ ಇನ್ಸ್ಟಾಗ್ರಾಮು ಸೋಷಿಯಲ್ ಮೀಡಿಯಾದಲ್ಲಿ ಬರೀ ಸ್ಕ್ರೋಲಿಂಗ್ ಮಾಡ್ತಾ ಕೂತಿರ್ತಾರೆ. ಅವ್ರಿಗೆ ಯಾವುದೇ ರೀತಿ ಅಂತ ಜವಾಬ್ದಾರಿ ಇರಲ್ಲ, ಬರೀ ಅದರಲ್ಲೇ ಬೆಳಗ್ಗಿಂದವರೆಗೂ ಸಾಯಂಕಾಲವರೆಗೂ ಬರೀ ಅದನ್ನೇ ಸ್ವೈಪ್ ಮಾಡ್ತಾ ಕೂತಿರ್ತಾರ. ಅವರಿಗೆಲ್ಲ ನೀವೇನ್ ಹೇಳ್ತೀರಿ ಬ್ರೋ ಆ ಥರ ಹುಡುಗರು?
ಸೊ ಈಗ ಏನಾಗಿದೆ ಅಂದರೆ, ಮುಂಚೆ ಎಲ್ಲ ನಮ್ಮ ಕಾಲದಲ್ಲಿ ಅಂದರೆ ನಾವು ಚಿಕ್ಕ ಹುಡುಗರಿದ್ದಾಗ ಕೀಪ್ಯಾಡ್ ಮೊಬೈಲ್ಸ್ ಅಷ್ಟೇ ಇದ್ದಿದ್ದು.
ಹಾ ಹಾ
ಸೊ ಅವಾಗ ನಮಗೇನು ಅಂತಂದರೆ, ನಮಗೆ ಏನೇ ಮಾಡಬೇಕು ಅಂದರೂ ಸೈಬರ್ಗೆ ಹೋಗ್ಬೇಕು, ಇಲ್ಲ ಸಿಸ್ಟಮಲ್ಲೇ ವರ್ಕ್ ಮಾಡಬೇಕಿತ್ತು.
ಹಾ ಅಷ್ಟೇ. ಹಾ
ಬಟ್ ಇವತ್ತಿಗೆ ಹತ್ತು ವರ್ಷದ ಮಕ್ಕಳಿಗೆ ಹುಟ್ದಾಗಿಂದ ಮೊಬೈಲ್ ಸಿಕ್ಬಿಡುತ್ತೆ ಬಿಡಿ, ಆಂಡ್ರಾಯ್ಡ್ ಮೊಬೈಲು.
ಹಾ ಹೌದು
ಅದು ಬೇರೆ ಪ್ರಶ್ನೆ. ಅವ್ರು ಯೂಸ್ ಮಾಡೋ ಮಟ್ಟಿಗೆ ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿಮೂರು ವರ್ಷ. ಈಗ ನಂದೇ ಇನ್ಸ್ಟಾಗ್ರಾಮ್ ಈಗ ನಿಮಗೆ ಗೊತ್ತಿರುತ್ತೆ, ನಿಮ್ಮ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ತೆಗೆದ್ರೆ ಏಜ್ ಗ್ರೂಪ್ ಎಲ್ಲ ಹದಿಮೂರು ವರ್ಷ ಹದಿನಾಲ್ಕು ವರ್ಷ ಇರುತ್ತೆ, ಹೌದಲ್ವಾ?
ಹೌದು. ಹಾ ಅವರೇ ಇರ್ತಾರೆ ಎಲ್ಲ. ಹೌದೌದು.
ಸೊ ಆ ಏಜಿಂದನೇ ಮೊಬೈಲ್ನ ಸ್ವೈಪ್ ಮಾಡ್ತಾನೆ ಇರ್ತಾರೆ, ಅದರ ರೀಲ್ಸ್ ನೋಡ್ತಾನೆ ಇರ್ತಾರೆ.
ಹಾ ಹಾ
ಈಗ ಕೆಲವ್ರು ಏನು ಮಾಡ್ತಾರೆ, ಟೆಕ್ ಬೇಸ್ ನೋಡ್ತಾರೆ, ಎಜುಕೇಟೆಡ್ ಬೇಸ್ ನೋಡ್ತಾರೆ, ಅದು ವರ್ತು.
ಹಾ ಹಾ ನಿಜ.
ಅದನ್ನ ಬಿಟ್ಟು ಸುಮ್ಮನೆ ಟೈಮ್ ಪಾಸ್ಗೆ ಎಂಟರ್ಟೈನ್ಮೆಂಟ್ ಬೇಸ್ಗೆ ನೋಡ್ಕೊಂಡೇ ಕೂತಿದ್ರೆ ನಾಳೆ ದಿನ ಲೈಫಲ್ಲಿ ಏನು ಮಾಡೋದಕ್ಕಾಗಲ್ಲ, ವೇಸ್ಟ್ ಅಷ್ಟೇ.
ಟೈಮ್ ಹೋಗಿದ್ದಂತ್ರಿ ವಾಪಸ್ ಬರಲ್ಲ.
ಹಿಂಗೆ ಎಲ್ಲಿ ಈಗ ನಾನು ಇವಾಗ ನಂಗೆ ಹದಿಮೂರು, ಈಗ ನಾನು ಮತ್ತೆ ನಾನು ಹದಿನೈದು ವರ್ಷಕ್ಕೆ ವಾಪಸ್ ಹೋಗ್ಬೇಕು ಅಂದ್ರೆ ಆಗಲ್ಲ.
ಹೌದು,
ಬೇಕಾದ್ರೆ ಮೂವತ್ತು ವರ್ಷಕ್ಕೆ ಹೋಗ್ಬೋದು ನಾನು ಅಷ್ಟೇ, ವಾಪಸ್ ಹತ್ತು ವರ್ಷ ಹಿಂದಕ್ಕೆ ಹೋಗೋಕ್ಕಾಗಲ್ಲ.
ಆಗಲ್ಲ, ಒಮ್ಮೆ ಓವರ್ ಮುಗೀತು. ಹಾ ನಿಜ. ಹೌದು.
ಸೊ ಮೋಸ್ಟ್ ಏನು ಅಂದರೆ, ಹೌದು ಜೀವನಕ್ಕೆ ಎಂಟರ್ಟೈನ್ಮೆಂಟ್ ಬೇಕು. ಈಗ ನಾನು ನನ್ನ ಕೇಳಿದ್ರೆ ಎಂಟರ್ಟೈನ್ಮೆಂಟಿಗೆ ನೀವೇನು ಮಾಡ್ತೀರಾ ಅಂದರೆ ನಾನು ಮೂವೀಸ್ ನೋಡ್ತೀನಿ ಜಾಸ್ತಿ, ನಾನು ಮೂವಿ ಹುಚ್ಚ.
ಹಾ ಹೌದು. ಬಟ್ ಅದನ್ನ ನೋಡೋ ಟೈಮಲ್ಲಿ ನೋಡ್ಬೇಕು, ಎಲ್ಲ ಬಿಟ್ಬಿಟ್ಟು ಅದನ್ನೇ ಮಾಡಿದ್ರೆ.
ಹೌದು, ಈಗ ಏನಂತಂದ್ರೆ ಡಿ ದಿನ ಒಂದು ಮೂವಿ ನೋಡಿದ್ರೆ ನನಗೆ ಸಮಾಧಾನ, ಒಪ್ಕೋತೀನಿ.
ಹಾ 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 ಓಕೆ.
ಯಾಕೆ ನಾನು ಮೂವಿನ ನೋಡ್ತೀನಿ ಅಂದರೆ, ಬೆಳಗ್ಗೆಯಿಂದ ನಮಗೆ ಟೆನ್ಷನ್ಸು, ಕೆಲಸ, ಅವು ಇವು ಬ್ರಾಂಚಸ್ ಆಗಿರ್ಬೋದು, ಸರ್ವೀಸು, ಲಾಜಿಸ್ಟಿಕ್, ಇದೆಲ್ಲ ಟೆನ್ಷನ್ ಮಧ್ಯ ನೈಟ್ ಸ್ವಲ್ಪ ನಿದ್ದೆ ಮಾಡ್ಬೇಕಂದ್ರೆ ಲೈಟಾಗಿ ಎಂಟರ್ಟೈನ್ಮೆಂಟ್ ಬೇಕು.
ಹೌದು. ಹಾ ಹೌದು.
ಎಂಟರ್ಟೈನ್ಮೆಂಟ್ ಏನು ಗೊತ್ತಾ, ಊಟದಲ್ಲಿ ಉಪ್ಪಿನಕಾಯಿ ಥರ ಇರಬೇಕು.
ಏ, ನಿಜ.
ಉಪ್ಪಿನಕಾಯಿ ಎಂಟರ್ಟೈನ್ಮೆಂಟ್ ಅಷ್ಟೇ, ಊಟನೇ ಎಂಟರ್ಟೈನ್ಮೆಂಟ್ ಆಗಬಾರ್ದು.
ಹಾ ಆದ್ರೆ ಹೌದು, ಆಗಲ್ಲ ಆಗಲ್ಲ.
ಅವಾಗ ಏನಾಗುತ್ತೆ, ಡೈಜೆಸ್ಟ್ ಆಗಲ್ಲ. ಸೊ ನಾಳೆ ದಿನ ಜೀವನ ಏರುಪೇರಾಗುತ್ತೆ. ಸೊ ಆದಷ್ಟು ನಾನು ಸಜೆಸ್ಟ್ ಮಾಡೋದು ಎಂಟರ್ಟೈನ್ಮೆಂಟ್ನ ಉಪ್ಪಿನಕಾಯಿ ಥರ ಇಟ್ಕೊಳ್ಳಿ, ಜಸ್ಟ್ ಹಿಂಗೆ ತಗೊಂಡು ಅಷ್ಟೇ.
ಹೌದು ನಿಜ. ಅಷ್ಟೇ, ಕೆಲಸ ಮಾಡೋ ಟೈಮಲ್ಲಿ ಕೆಲಸ ಮಾಡ್ಬೇಕು.
ಇನ್ನು ಮಿಕ್ಕಿದ್ದು ನಾಳೆ ಫ್ಯೂಚರ್ಗೆ ಏನು ಬೇಕು ನೀವು ಜೀವನದಲ್ಲಿ ಅದ್ರ ಬಗ್ಗೆ ಫೋಕಸ್ ಮಾಡಿ.
ಹಾ ಓಕೆ.
ಇವತ್ತು ವರ್ಕ್ ಮಾಡಿ.
ಹಾ
ಇವತ್ತು ನಿನ್ನ ಹತ್ರ ದುಡ್ಡು ಇಲ್ದಿರ್ಬೋದು, ನೀನು ಹದಿನೈದು ವರ್ಷದ ಹುಡುಗ, ನಿನಗೇನೋ ಒಂದು ಥಾಟ್ಸ್ ಇರುತ್ತೆ, ನಿನ್ನ ಹತ್ರ ದುಡ್ಡಿಲ್ಲ, ಇವತ್ತು ನೀನು ರೆಡಿ ಮಾಡ್ಕೊಟ್ಟು ಪ್ಲಾನ್ನ.
ಹಾ ಹಾ ಹೌದು.
ನಾಳೆ ಎಜುಕೇಷನ್ ಮುಗಿಸ್ಕೊ, ಹೋಗಿ ಒಂದು ಎರಡು ವರ್ಷ ಕೆಲಸ ಮಾಡು, ದುಡ್ಡು ರೆಡಿ ಮಾಡ್ಕೊ, ನಿನ್ನ ಹತ್ರ ಇರೋ ಪ್ಲಾನ್ನ ಎಕ್ಸಿಕ್ಯೂಟ್ ಮಾಡು, ಸಕ್ಸಸ್ ಆಗ್ತೀಯಾ.
ಹಾ ಹಾ ನಿಜ ಬ್ರೋ. ಹಾ ಆಮೇಲೆ ಬ್ರೋ, ಇವಾಗಿನ ಪೇರೆಂಟ್ಸಿಗೆ ಬಂದ್ಬಿಟ್ಟ ಹುಡುಗರ್ಗೆ ತುಂಬಾ ಪ್ರೆಷರ್ ಹಾಕ್ತಾರೆ. ಏ ನೀನು ಓದು, ಪಾಸ್ ಆಗು, ಡಾಕ್ಟರ್ ಆಗು, ಇಂಜಿನಿಯರ್ ಆಗು, ಜಾಬಲ್ಲೇ ಜಾಬ ಮಾಡ್ಬೇಕಂತ ಹೇಳ್ಬಿಟ್ಟ ಪ್ರೆಷರ್ ಹಾಕ್ತಾರೆ. ಯಾರು ಕೂಡ ಈ ಸ್ಕಿಲ್ ಬೇಸ್ಡ್ ಒಂದ ಯಾವುದೇ ಒಂದು ಏನು ಎಂಕರೇಜ್ ಮಾಡಲ್ಲ. ಸ್ಪೋರ್ಟ್ಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಅದಕ್ಕೆ ಯಾರು ಪೇರೆಂಟ್ಸ್ ಸಪೋರ್ಟ್ ಮಾಡ್ತಿರಲ್ಲ ಜಾಸ್ತಿ ಜನ. ಆ ತರದ ಪೇರೆಂಟ್ಸಿಗೆ ನೀವೇನ್ ಹೇಳ್ತೀರಾ?
ಸೊ ಈಗ ಪೇರೆಂಟ್ಸ್ ಅಂತಂದರೆ, ಈಗ ನಾನು ಒಬ್ಬ ಮದುವೆ ಆಗಿದ್ದೀನಿ, ಈಗ ಫ್ಯೂಚರಲ್ಲಿ ನಾನೊಬ್ಬ ಪೇರೆಂಟ್ಸ್ ಆಗ್ತೀನಿ.
ಹಾ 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 ಹಾ
ಸೊ ಪೇರೆಂಟ್ಸ್ಗಳು ಅಂದರೆ ಪೋಷಕರಿಗೆ ನಾನು ಬೇಸಿಕ್ಕಾಗಿ ನಾನು ಇನ್ನೂ ತುಂಬ ಈಸಿಯಾಗಿ ಸಜೆಸ್ಟ್ ಮಾಡೋದು, ಸೊ ಮಕ್ಕಳಿಗೆ ಏನು ಇಷ್ಟ, ಕೆಲವರಿಗೆ ಮ್ಯೂಸಿಕ್ ಇಷ್ಟ, ಕೆಲವ್ರಿಗೆ ಆಟ ಆಡೋದು ಇಷ್ಟ, ಕೆಲವ್ರಿಗೆ ಕಬಡ್ಡಿ ಇಷ್ಟ, ಕೆಲವ್ರಿಗೆ ಕ್ರಿಕೆಟ್ ಇಷ್ಟ, ತುಂಬ ಥರ ಇಷ್ಟ ಇರುತ್ತೆ, ಒಬ್ಬೊಬ್ಬಂಗೆ ಒಂದೊಂದು ಥರ ಇಷ್ಟ ಇರುತ್ತೆ.
ಹಾ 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 ಹೌದು.
ಅವ್ರಿಗೆ ಏನು ಇಷ್ಟ ಅದ್ರ ಮೇಲೆ ನೀವು ಫೋಕಸ್ ಮಾಡಿ.
ಹಾ ಹಾ
ಈಗ ಅವ್ನಿಗೆ ಇಷ್ಟ ಇಲ್ದ್ರದ ಬಗ್ಗೆ ಬಲವಂತ ಮಾಡಿದ್ರೆ ಏನು ಮಾಡ್ತಾನೆ, ನಿಮ್ಮ ಬಲವಂತಕ್ಕೆ ಓದ್ತಾನೆ ಅಷ್ಟೇ.
ಹೌದು ಹೌದು. ಹಾ
ಈಗ ನಾಳೆ ದಿನ ಒಂದು ಕೊರಗಿರುತ್ತೆ ಅವನಲ್ಲಿ, ಏನಂತ ಕೊರಗಿರುತ್ತೆ, ನಾನು ಏನು ಅಂದರೆ ನನ್ನ ಆಸೆ ಪ್ರಕಾರ ನಾನೇನು ಮಾಡೋಕ್ಕಾಗಲಿಲ್ಲ.
ಹಾ ಆ ರಿಗ್ರೆಟ್ ಕಡೆಯವರೆಗೂ ಅವ್ರಿಗೆ.
ಸೊ ಒಂದು ಮೂವತ್ತು ವರ್ಷ ನಲ್ವತ್ತು ವರ್ಷ ಆದಮೇಲೆ ನಿನ್ನ ಜೀವನದಲ್ಲಿ ಸಕ್ಸಸ್ಸೇ ಆಗಲಿಲ್ಲ ಅಂತ ತಂದೆ ತಾಯಿ ಹೇಳಿದ್ರೆ, ನಾನು ಸಕ್ಸಸ್ ಆಗಿ ನೀವೇ ಬಿಟ್ಟಿಲ್ಲ, ನಾನು ಸಕ್ಸಸ್ ಆಗದೆ ಇರೋದಕ್ಕೆ ನೀವೇ ಕಾರಣ ಅಂತ ನಮ್ಮ ಮೇಲೆ ಬ್ಲೇಮ್ ಮಾಡ್ತಾರೆ ಫೈನಲ್.
ಹಾ ಹಾ ಹೌದು, ಬಂದೇ ಬರತ್ ಬ್ರೋ, ನಿಜ ಬರತ್.
ಸೊ ಅವ್ರಿಗೇನೆಲ್ಲ ಆಸೆ ಇದೆ ಎಲ್ಲ ಕಲಿಸಿ, ಸಕ್ಸಸ್ ಆಗಲಿ ಬಿಡಲಿ ಅದು ಅವ್ರ ಆಸೆ, ಅದು ಅವ್ರಿಗೆ ಬಿಟ್ಟಿದ್ದು.
ಹಾ ಅದೇ ಒಂದ್ ಸ್ವಲ್ಪ ಆದ್ರೂ ಅವ್ರಿಗೆ ಟೈಮ್ ಕೊಡ್ಬೇಕ.
ಸೊ ಹಂಡ್ರೆಡ್ ಪರ್ಸೆಂಟ್ ಓದಿ ಓದಿ ಅಂತ ನೀವು ಎಷ್ಟೇ ಫೋರ್ಸ್ ಮಾಡಿದ್ರು, ಎಷ್ಟೇ ಬಲವಂತ ಮಾಡಿದ್ರು, ಅವ್ರು ಏನಾಗಬೇಕು ಏನು ಮಾಡಬೇಕು ಫ್ಯೂಚರಲ್ಲಿ ಅದೇ ಆಗೋದು.
ಹಾ ಹಾ ನಿಜ ಹಂಡ್ರೆಡ್ ಪರ್ಸೆಂಟ್.
ಈಗ ಒಬ್ಬ ಪೋಷಕನಾಗಿ, ಈಗ ಮಕ್ಕಳಿಗೆ ನೀನು ಹೇಳೋದಕ್ಕಿಂತ ಮುಂಚೆ ಒಬ್ಬ ಪೋಷಕನಾಗಿ ನಾನು ಹುಡುಗ ಆಗಿದ್ದಾಗ, ನಾನೊಬ್ಬ ಸ್ಟೂಡೆಂಟ್ ಆಗಿದ್ದಾಗ ನಾನೇನು ಮಾಡಿದೆ,
ಹಾ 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 ಅದು ಮ್ಯಾಟ್ರ್. ಹಾ ಅದನ್ನ ನೆನಪು ಮಾಡ್ಕೋಬೇಕಲ್ಲ ಬ್ರೋ.
ಹೌದಲ್ವಾ?
ಹೌದು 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 ನಿಜ ಅಲ್ಲ.
ಮಕ್ಕಳು ತಪ್ಪು ಮಾಡಲ್ಲ, ಈಗ ನಾನು ಮಾಡಿರೋದೇ ತಾನೇ ಅವ್ರು ಮಾಡ್ತಾ ಇರ್ತಾರೆ. ಸೊ ಬೇಸಿಕ್ ಅದು. ಈಗ ನಾನು ನಾನು ತಪ್ಪುಗಳು ಮಾಡಿರೋದನ್ನೇ ಮಕ್ಕಳು ತಪ್ಪು ಮಾಡೋದು, ಬೇರೆ ಇನ್ನೇನು ಮಾಡ್ತಾರೆ?
ಹೌದು Hundred percent.
So ಬಲವಂತ ಮಾಡಬೇಡಿ, ಅವ್ರಿಗೆ ಏನು ಇಷ್ಟ ಅದನ್ನ ಮಾಡೋದಕ್ಕೆ ಬಿಡಿ ಅಂಡ್ ಕಲಿಸಿ.
ಹಾ ಓಕೆ.
ಅಂದರೆ ಏನಂತಾರೆ, ಭೂಮಿಯಲ್ಲೇ ವರ್ಷದಲ್ಲಿ ಲಕ್ಷಾಂತರ ಸ್ಟೂಡೆಂಟ್ಸ್ ಎಜುಕೇಷನ್ ಪಾಸ್ ಮಾಡ್ಕೊಂಡು ಹೊರಗಡೆ ಬರ್ತಾರೆ, ಬಟ್ ಒಂದು ಸ್ಕಿಲ್ ಬೇಸಿಂದ ಹೊರಗಡೆ ಬರೋದು ಕೇವಲ ಫ್ಯೂ, ತುಂಬ ಕಮ್ಮಿ, ಕೈ ಬೆರಳಿಕೆ ಅಷ್ಟೇ ಜನ.
ಹಾ ಬ್ರೋ, ತುಂಬಾ ಕಡಿಮೆ. ಹೌದೌದು, ತುಂಬಾ ಕಡಿಮೆ ಎಲ್ರು.
ಸೊ
ನಾನು ನೋಡಿದೆ ಬ್ರೋ, ಇವಾಗ ರೀಸೆಂಟ್ ಆಗಿ ಒಂದು ನ್ಯೂಸ್ ನೋಡಿದೆ ನಾನು ಒಂದ್ ಕಡೆ. ಅವ್ರ ಒಬ್ಳ ಹೆಣ್ಮಗಳು ಬಂದ್ಬಿಟ್ಟು ಅವಳು ಎಲ್ಲದರಲ್ಲೂ ಟಾಪ್ ಅಲ್ಲಿ ಬಂದಿದ್ದಾಳೆ. ಅವಳ ಹತ್ರ ಎಷ್ಟು ಅವ್ರ ಹತ್ರ ಎಷ್ಟೊಂದು ಸರ್ಟಿಫಿಕೇಟ್ಸ್ ಇದೆ, ಬಟ್ ಸ್ಕಿಲ್ ಬೇಸ್ಡ್ ಏನಿಲ್ಲ, ಅವ್ರಿಗೆ ಜಾಬೇ ಸಿಕ್ಕಿಲ್ಲ ಬ್ರೋ.
ಏನು ಮಾಡ್ತೀರಾ ಎಜುಕೇಷನ್ ಇಟ್ಕೊಂಡು?
ಹಾ ಬ್ರೋ ನಿಜ.
ಎಜುಕೇಷನ್ ಜೊತೆಗೆ ಸ್ಕಿಲ್ ಬೇಕು, ನಾಲೆಜ್ ಬೇಕು, ಪ್ರಪಂಚದ ಜ್ಞಾನ ಬೇಕು, ಸಾಮಾನ್ಯ ಜ್ಞಾನ ಬೇಕು.
ಹಾ ಸ್ಕಿಲ್ ಇದ್ರೇನೆ. ಹಾ ನಿಜ
ಪುಸ್ತಕದ ಬದನೆಕಾಯಿ ಆಗೋದಕ್ಕೆ ಹೋಗಬೇಡಿ.
ನಿಜ.
ಸೊ ಓದು ಬೇಕು, ಜನರಲ್ ನಾಲೆಜು ಬೇಕು.
ಹಾ ಹಾ ಹಾ
ಜೀವನದಲ್ಲಿ ನೀವು ಏನೇನು ಮಾಡಬೇಕು ಅಂದ್ಕೊಂಡಿದ್ರೆ ಎಲ್ಲಾನು ತಿಳ್ಕೊಳ್ಳಿ ಮುಂಚೆ.
ಹಾ
ನಾನು ಬರೀ ಟೆಂತ್ ಪಾಸ್ ಆದೆ, ಪಿ ಯು ಸಿ ಪಾಸ್ ಆದೆ, ಡಿಸ್ಟಿಂಕ್ಷನ್ ಪಾಸ್ ಆದೆ, ಡಿಗ್ರಿ ಮುಗಿಸ್ದೆ, ಇಂಜಿನಿಯರಿಂಗ್ ಮುಗಿಸ್ದೆ, ಓದೆ, ಒಂದು ಕಂಪ್ನಿಲಿ I T ಕುತ್ಕೊಂಡೆ, I D card ಕೊಟ್ಟರು, ಲ್ಯಾಪ್ಟಾಪ್ ಒತ್ತಿದೆ, ತಿಂಗ್ಳಿಗೊಂದು ನಲ್ವತ್ತು ಸಾವಿರ ಸ್ಯಾಲ್ರಿ ಬಂತು, ಮನೆಗೆ ಬಂದೆ ಅಂದರೆ ನಾನೊಬ್ಬ ಯಶವಂತ ಆಗಿರ್ತೀನಿ, ನೀವೊಬ್ರು ಮಂಜು ಆಗಿರ್ತೀರ, ಅದು ಅಷ್ಟೇ.
ಹಾ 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 ಅದೇ ಅಷ್ಟೇ. ಹ್ಮ್ ನಿಜ.
ನೀವು ಇನ್ಸ್ಟಾಗ್ರಾಮಲ್ಲಿ ಒಂದಷ್ಟು ಜನಕ್ಕೆ ಅಂದರೆ ಫೆಮಿಲಿಯರ್ ಆಗಿ ಅವರಿಗೆ ಬೇಕಾಗಿರೋ ಥರನ ಇನ್ಫಾರ್ಮ್ ಮಾಡಿಲ್ಲ ಅಂದರೆ Manju kadabi ಆಗ್ತಾ ಇರಲಿಲ್ಲ, ಕರುನಾಡ ಕೆಫೆ ನಾನು ಕ್ರಿಯೇಟ್ ಮಾಡೋಕೆ ಆಗ್ತಾ ಇರಲಿಲ್ಲ.
ಹಾ ಹೌದೌದು ನಿಜ, ಹಂಡ್ರೆಡ್ ಪರ್ಸೆಂಟ್ ಆಗ್ತಾ ಇರ್ಲಿಲ್ಲ.
ಸೊ ಅಷ್ಟೇ, ಎಲ್ರಿಗೂ ಆಪ್ಷನ್ ಇದೆ, ಎಲ್ಲರೂ ಏನು ಬೇಕಾದ್ರೂ ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ಬೋದು.
ಹೌದೌದು. ಹಾ ಬ್ರೋ, ಇನ್ನೊಂದು ಬ್ರೋ, ನೀವು ಇವಾಗ ಇದನ್ನ ಸ್ಟಾರ್ಟ್ ಮಾಡಿಬಿಟ್ಟು ಎಷ್ಟು ವರ್ಷ ಆಯ್ತು ಅಂದ್ರಲ್ಲ bro?
Two years
Two years ಆತ. Within span of two years ಒಳಗಡೆ ನೀವು forty five branches open ಮಾಡಿದಿರ.
two years ಅಲ್ಲ, ಒಂದು ವರ್ಷ ಫ್ರಾಂಚೈಸಿ ಸ್ಟಾರ್ಟ್ ಆಗಿ ಒಂದು ವರ್ಷ, ಮೈನ್ ಬ್ರಾಂಚ್ ಸ್ಟಾರ್ಟ್ ಆಗಿ ಎರಡು ವರ್ಷ.
ಓಕೆ, ಹಾ ಇಷ್ಟರಲ್ಲಿ ಇಷ್ಟು ಬ್ರಾಂಚಸ್ ಓಪನ್ ಮಾಡಿದಾರಲ್ಲ ಬ್ರೋ, ನೀವು ಯಾವ ತರ ಕಾನ್ಸಂಟ್ರೇಷನ್ ಮಾಡಿದ್ರ ಅಂದ್ರೆ ಇವಾಗ ತುಂಬಾ ಕಡೆ ಮೈಂಡ್ ಹರಿದಾಡ ಹೋಗ್ತಾ ಇರತ್ತೆ, ಅಯ್ಯೋ ಇದು ಮಾಡಿದ್ರೆ ಆಗತ್ತಿಲ್ಲ ಆ ಕಡೆ ಈ ಕಡೆ ಅಂತ ಹೇಳ್ಬಿಟ್ಟು ಆ ತರ ತುಂಬಾ ಜನ ಬಂದ್ಬಿಟ್ಟು ಏನೇನೋ ಮಾಡ್ಬೇಕು ಅನ್ಕೋತಾರ, ಬಟ್ ಮಾಡಲ್ಲ. ಬಟ್ ನೀವು ಯಾವ ತರ ಕಾನ್ಸಂಟ್ರೇಷನ್ ಒಂದೇ ಕಡೆ ಹೆಂಗ್ ಇಟ್ಕೊಂಬಂದ್ರಿ ಅಂತ ಗೊತ್ತಾಗ್ತಿಲ್ಲ.
ಸರ್ ಅದನ್ನೇ ಹೇಳೋನಲ್ಲ, ಕಾನ್ಸಂಟ್ರೇಷನ್ ಅಂತಂದರೆ ನನಗೆ ಸ್ಟಾರ್ಟಿಂಗು ಹೋಟ್ಲು ಮಾಡಬೇಕು ಅಂತ ಆಸೆ ಇತ್ತು, ಆಮೇಲೆ ಪಬ್ ಮಾಡಬೇಕು ಅಂತ ಆಸೆ ಇತ್ತು.
ಹಾ ಹಾ ಹಾ
ಇವತ್ತಿಗೂ ನನ್ನ ತಲೆಯಲ್ಲಿ ಪೆಟ್ರೋಲ್ ಬಂಕ್ ಮಾಡಬೇಕು ಅಂತ ಆಸೆ ಇದೆ, ಬಾರ್ ಮಾಡಬೇಕು ಅಂತ ಆಸೆ ಇದೆ, ತುಂಬ ಆಸೆ ಇದೆ.
ಹಾ ಹಾ ಅದೇ ಓಕೆ. ಹಾ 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 ಹಾ
ಬಟ್ ಅದಕ್ಕೆಲ್ಲ ಬಜೆಟ್ ಜಾಸ್ತಿ ಬೇಕು. ಈಗ ನನ್ನ ಹತ್ರ ಇರೋ ಬಜೆಟಿಗೆ ಏನು ಮಾಡ್ಬೋದು?
ಹೌದಲ್ಲ. ಹಾ ಹಾ
ಈಗ ನನಗೆ ನಾಳೆ ಅಂಬಾನಿ ಆಗಬೇಕು ಅಂತ ಆಸೆ ಬರುತ್ತೆ, ಬಟ್ ಎಫರ್ಟ್ ಹೆಜ್ಜೆ ಇಟ್ಟರೆ ಅಂಬಾನಿ ಆಗ್ಬೋದು, ಡೈರೆಕ್ಟ್ ಅಂಬಾನಿ ಆಗೋಕ್ಕಾಗಲ್ಲ.
ಹಾ ಹಾ ಹೌದು, ಆಗಲ್ಲ ಆಗಲ್ಲ.
ನನ್ನ ಹತ್ರ ಬಜೆಟ್ ಎಷ್ಟಿದೆ, ಆ ಬಜೆಟಲ್ಲಿ ಏನು ಮಾಡ್ಬೋದು ಅಂತ ಕೂತ್ಕೊಂಡಾಗಲೇ ನನಗೆ ಇವೆಲ್ಲ ನಾಲೆಜ್ ಬಂತು.
ಹಾ ಬರಲ್ಲ.
ಸೊ ಅವಾಗ ನಾನು ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವಿ. ನಾಳೆ ನಾನು ಬಾರ್ ಮಾಡೋಕ್ಕಾಗಲ್ಲ ಅಂತಲ್ಲ, ಇಲ್ಲಿ ದುಡಿಯೋಣ, ಇಲ್ಲಿ ದುಡ್ದಿರೋ ದುಡ್ಡಲ್ಲಿ ಮಾಡೋಣ, ಇಲ್ಲಿ ದುಡ್ದಿರೋ ದುಡ್ಡಲ್ಲಿ ಪೆಟ್ರೋಲ್ ಬಂಕ್ ಮಾಡೋಣ, ಇಲ್ಲಿ ದುಡ್ದಿರೋ ದುಡ್ಡಲ್ಲಿ ಪಬ್ ಮಾಡೋಣ, What ever.
ಹಾ ಅದೇ ಹೌದು ನಿಜ ನಿಜ.
ಅನಾಥಾಶ್ರಮ ಮಾಡಬೇಕು ಅಂತ ಆಸೆ ಇರುತ್ತೆ, ದುಡಿ, ಸರಿಯಾಗಿ ದುಡಿ.
ಹಾ ಏನ್ ಮಾಡ್ಬೇಕು ಅಂದ್ರೆ ಸ್ಟಾರ್ಟಿಂಗ್ ಒಂದ ಹಾ
ನಿನ್ಗೆ ಎಷ್ಟು, ನೀನೊಂದು ನಿನ್ನ ಹತ್ರ ಒಂದು ನೂರು ಕೋಟಿ ದುಡ್ಡಿದೆ ಅಂತಂದ್ರೆ ನೀನು ನಾಲ್ಕು ಅನಾಥಾಶ್ರಮ ಮಾಡೋದು ದೊಡ್ಡ ಮ್ಯಾಟ್ರೇ ಅಲ್ಲ.
ಹ್ಮ್ ಅಲ್ಲ ಅಲ್ಲ ನಿಜ.
ಒಂದು ಇನ್ನೂರು ಮುನ್ನೂರು ಜನಕ್ಕೆ ನೀನು ಆಶ್ರಯ ಕೊಡೋದು ದೊಡ್ಡ ಮ್ಯಾಟ್ರೇ ಅಲ್ಲ ಅಲ್ವಾ?
ಹಾ ಬ್ರೋ, ಹಂಡ್ರೆಡ್ ಖಂಡಿತ.
ಈಗ ಎಲ್ರಿಗೂ ತುಂಬ ಆಸೆ ಇರುತ್ತೆ, ನಾನು ಹಂಗಾಗ್ಬೇಕು ಹಿಂಗಾಗ್ಬೇಕು, ನಾನು ದಾನಿ ಆಗಬೇಕು, ನಾನು ಕರ್ಣ ಆಗಬೇಕು, ಎಲ್ಲ ಆಸೆ ಇರುತ್ತೆ.
ಹಾ
ಬಟ್ ಏನೇ ಆಗಬೇಕು ಅಂದ್ರೆ ಫೈನಾನ್ಷಿಯಲಿ ಸ್ಟ್ರೆಂತ್ ಬೇಕು.
ಬೇಕೇ ಬೇಕು, ಸ್ಟ್ರೆಂತ್ ಇದ್ರೆ ಮಾಡೋಕ್ಕಾಗತ್ತೆ.
ಸ್ಟ್ರೆಂತ್ ಬೇಕು ಅಂದರೆ ಫೈನಾನ್ಷಿಯಲಿ ನಿಮ್ಮ ಹತ್ರ ಏನಿದೆ ಆ ಬಿಸ್ನೆಸ್ ಮಾಡಿ.
ಹೌದು
ಅಂದರೆ ನಿಮ್ಮ ಹತ್ರ ಇರೋ ಚಿಕ್ಕ ಅಮೌಂಟಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ದುಡೀರಿ.
ಓಕೆ ಹಾ
ಐದು ವರ್ಷ ಆಗುತ್ತೋ ಹತ್ತು ವರ್ಷ ಆಗುತ್ತೋ ನನಗೆ ಗೊತ್ತಿಲ್ಲ, ದುಡೀರಿ ಚೆನ್ನಾಗಿ.
ಅದೇ ಮಾಡ್ಲೇಬೇಕು.
ಸೊ ನಾಳೆ ದಿನ ನೀವು ಒಂದು ಯೂತ್ ಐಕಾನ್ ಆಯ್ತೀರಾ, ನಾಳೆ ದಿನ ನಿಮ್ಮ ಹೆಸರು ಚರಿತ್ರೆಯಲ್ಲಿ ಉಳ್ಕೊಳುತ್ತೆ.
ಹಾ ನಿಜ ಬ್ರೋ, ನಿಜ ಖಂಡಿತ.
ಅಂದರೆ ಯಶವಂತ್ ಕೊನೆ ಆದರೂ, ಮಂಜೋರ್ ಕೊನೆ ಆದರೂ, ನಾವು ಮಾಡಿರೋ ಸಾಧನೆ, ಕರುನಾಡ ಕೆಫೆ ಅನ್ನೋ ಹೆಸರು ಫೈನಲಿ ಉಳ್ಕೊಳುತ್ತೆ.
ಆ ಹೆಸರು ಉಳ್ ಉಳ್ಕೊಂಡ್ ಹೋಗತ್ತಲ್ಲ ಬ್ರೋ, ನಾವು ಮಾಡಿರೋ ಕೆಲಸ. ಹೌದು ಹೌದು. ಹಾ
ನಾಳೆ ಇನ್ನೂ ಐದು ತಲೆಮಾರು ಹೋದ್ರು ಕರುನಾಡ ಕೆಫೆ ಉಳ್ಕೊಂಡಿತ್ತು ಅಂತಂದ್ರೆ ಕರುನಾಡ ಕೆಫೆ ಮೂಲ ಯಾರು ಬರುತ್ತೆ ಹೆಸರು, ಹೌದಲ್ವಾ?
ಹಾ ಹಾ ಯಶವಂತ್ ಅಂತೆ ಬರ್ಬೇಕಲ್ಲ, ಯಾರ ಹುಟ್ಟು ಹಾಕಿದ್ ಯಾರ ಅಂತ ಅವ್ರದೇ ಬರ್ಬೇಕಲ್ಲ.
ನಮ್ಮ ನಾಲ್ಕೇ ಜನರೇಷನ್ ಪಾಸ್ ಆಗಿದ್ರು ಅಷ್ಟೇ.
ನಿಜ ಬ್ರೋ, ನಿಜ ಬ್ರೋ.
ಇಷ್ಟೇ ಸರ್.
ಇವಾಗ ಬ್ರೋ ಈ ನಿಮ್ಮ ಕರುನಾಡ ಕೆಫೆ ಫ್ರಾಂಚೈಸಿ ಐತಲ್ಲ, ಇವಾಗ ನಮ್ಮ ವಿಡಿಯೋ ನೋಡ್ತಿರ್ತಕ್ಕಂಥ ವೀಕ್ಷಕರುಗಳಿಗೈತಲ್ಲ, ಈ ಒಂದು ಫ್ರಾಂಚೈಸಿ ತಗೋಬೇಕಂತ ಪ್ರೊಸೀಜರ್ ಏನೇನಿದೆ ಬ್ರೋ? ಮಿಡಲ್ ಕ್ಲಾಸ್ ಆಗ್ಲಿ ಅಥವಾ ಹೈ ಕ್ಲಾಸ್ ಆಗ್ಲಿ, ಲೋ ಕ್ಲಾಸ್ ಅಲ್ಲಿ ಇರೋರು ಎಲ್ಲ ವರ್ಗದವರು ಯಾರಾದ್ರೂ ಬಿಸ್ನೆಸ್ ಮಾಡ್ಬೇಕನ್ನೋರ್ಗೆ ಇದ್ರ ಬಗ್ಗೆ ಮಾಹಿತಿ ಕೊಡಿ ಬ್ರೋ ನಿಮ್ಮ ಹತ್ರ ಫ್ರಾಂಚೈಸಿ.
ಸರ್ ಅದೇ ನನ್ನ ಸಜೆಷನ್ನು, ನಿಮ್ಮ ಹತ್ರ ಬಜೆಟ್ ಫ್ರೆಂಡ್ಲಿ ಬೇಕು ಅಂದರೆ ಒಂದೂವರೆ ಲಕ್ಷದ ಪ್ಯಾಕೇಜ್ ಇದೆ.
ಹಾ ಹಾ ಓಕೆ, ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷಕ್ಕೆ ಅದಕ್ಕೆ ಮಿಡ್ ವರ್ಷನ್ ನಿಮಗೆ ಬೇಸಿಕ್ ಐಟಮ್ಸ್ ಏನೇನು ಬೇಕು, ಒಂದು ಟೀ ಕೆಟಲ್ಲು, ನೇಮ್ ಬೋರ್ಡು, ಒಂದು ನಿಮಗೆ ರಾ ಮೆಟೀರಿಯಲ್ಸ್ ಆಗಿರ್ಬೋದು.
ಆ ಅಮೌಂಟ್ ಒಳಗಡೆನೆ ನೀವು ಪ್ರೊವೈಡ್ ಮಾಡ್ತೀರಲ್ಲ?
ಸೊ ಅವೆಲ್ಲ ನಾವು ಅವೆಲ್ಲ ಪ್ರೊವೈಡ್ ಮಾಡ್ತೀವಿ.
ಓಕೆ ಓಕೆ
ನನಗಿಲ್ಲ ಸರ್, ನನಗೇನೂ ನಾಲೆಜ್ ಇಲ್ಲ ಇದ್ರ ಬಗ್ಗೆ, complete shop setup, interior, exterior, infrastructure ಎಲ್ಲ ರೆಡಿ ಮಾಡಿಕೊಡಿ, ನಾನು ಒಂದು ಪ್ಯಾಕೇಜ್ ಅಮೌಂಟ್ ಕೊಡ್ತೀನಿ ಅನ್ನೋರ್ಗೆ ನಾಲ್ಕೂವರೆ ಲಕ್ಷ ಸಜೆಸ್ಟ್ ಮಾಡ್ತೀವಿ.
ಹಾಂ ಹಾಂ ಓಕೆ ಓಕೆ
ನಾಲ್ಕೂವರೆ ಲಕ್ಷ ನೀವು ಅಮೌಂಟ್ ಕೊಟ್ಟರೆ ಪೂರ್ತಿ ಒಂದು ಶಾಪ್ ಸೆಟಪ್ ಮಾಡಿ ನೀವು ಅಂಗಡಿ ರನ್ ಮಾಡೋದಕ್ಕೆ ಏನೇನು ಬೇಕು ಬೇಸಿಕ್ ಎಲ್ಲ ನಾವು ಸೆಟ್ ಮಾಡಿ ಕೊಡ್ತೀವಿ.
ಹಾಂ ಕಂಪ್ಲೀಟ್ ನೀವು ಎಲ್ಲ ಬಿಲ್ಡ್ ಮಾಡಿ ಕೊಡ್ತೀರಲ್ಲ ಅದು?
ಹೌದು.
ಹಾಂ
ಇಲ್ಲ ನನಗೆ ಈ ಏರಿಯಾ, ಈಗ ಎಕ್ಸಾಂಪಲ್ ಒಂದು ತುಮಕೂರು ಡಿಸ್ಟಿಕ್ಕು, ತುಮಕೂರು ಡಿಸ್ಟಿಕ್ ಒಳಗಡೆ ನನ್ನ ಅಂಗಡಿ ಬ್ರ್ಯಾಂಡ್ ಆಗಬೇಕು, ಕಾಫಿ ಟೀಯಲ್ಲೇ ನನ್ನ ಅಂಗಡಿ ಬ್ರ್ಯಾಂಡ್ ಆಗಬೇಕು.
ಹಾಂ ಓಕೆ ಹಾಂ ಓಕೆ
ಅದಕ್ಕೆ ಬೇಕು ಅಂದರೆ ಏಳು ಲಕ್ಷ ಪ್ಯಾಕೆಟ್.
ಏಳು ಲಕ್ಷ ರೂಪಾಯಿ ಪ್ಯಾಕೇಜ್.
ನೀವು ಏಳು ಲಕ್ಷ ಕೊಟ್ಟರೆ ನೀವು ಯಾವ ಊರಲ್ಲಿ ಯಾವ ಜಾಗದಲ್ಲಿ ಹೇಳ್ತೀರೋ ಅಲ್ಲಿ ನಾವು ಬ್ರ್ಯಾಂಡಿಂಗ್ ಮಾಡಿ ಕೊಡ್ತೀವಿ.
ಹಾಂ ಓ
ಅಂದರೆ ಆ ಊರಿಗೆ ಅದೇ ದೊಡ್ಡ ಬ್ರ್ಯಾಂಡ್ ಆಗಬೇಕು, ಆ ಥರ ಬ್ರ್ಯಾಂಡಿಂಗ್ ಮಾಡಿ ಕೊಡ್ತೀವಿ.
ಹಾಂ ಹಾಂ ನಿಜ. ಓ
ಅದು ಏಳು ಲಕ್ಷ. ಅದ್ರಲ್ಲಿ ನಿಮಗೆ ಔಟ್ಲುಕ್ ಆಗಿರ್ಬೋದು, ಇಂಟೀರಿಯರು, ಎಕ್ಸ್ಟೀರಿಯರು. ಈಗ ಕೆಲವರು ಅಂತಾರೆ ಟೀ ಕಾಫಿಗೆ ಯಾಕೆ ಸರ್ ಎನ್ವೈರ್ನಮೆಂಟು ಇನ್ಫ್ರಾಸ್ಟ್ರಕ್ಚರ್ ಬೇಕು ನಿಮಗೆ, ಸುಮ್ಮನೆ ಒಂದು ಕೀ ಟೀ ಕಾಫಿ ಮಾಡ್ಬೋದಲ್ಲ ಅಂತ.
ಹಾಂ ಅದೇ
ಹೌದು ಸರ್, ನೀವು ನಾರ್ಮಲಾಗಿ ಟೀ ಅಂಗಡಿ ಮಾಡೋದಕ್ಕೂ ಒಂದು ಎನ್ವೈರ್ನಮೆಂಟು ಟೀ ಅಂಗಡಿ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ, ಹೌದಲ್ವಾ?
ಅಯ್ಯೋ ತುಂಬ ಡಿಫ್ರೆನ್ಸ್ ಇದೆ ಇದೆ ಬ್ರೋ, ತುಂಬ ಇದೆ.
ನೀವು ನಾರ್ಮಲಾಗಿ ಲೋಕಲಾಗಿ ಅಂಗಡಿ ಮಾಡ್ತೀನಿ ಅಂತಂದರೆ ಲೋಕಲ್ ಜನ ಅಷ್ಟೇ ಬರ್ತಾರೆ.
ಹಾಂ ಹೌದೌದು.
ಅದೇ ನೀನು ಒಳ್ಳೆ ಎನ್ವೈರ್ನಮೆಂಟ್ ಕೊಟ್ಟು ಮಾಡು, ಲೋಕಲ್ ಜನನೂ ಬರ್ತಾರೆ, ಅಫಿಷಿಯಲ್ಸ್ ಬರ್ತಾರೆ, ರಿಚ್ ಆಗಿರೋರು ಬರ್ತಾರೆ, ಎಲ್ಲ ಥರ ಜನನೂ ಆ್ಯಡ್ ಮಾಡ್ಕೋಬೋದು.
ಹಾಂ ಹೌದೌದು ನಿಜ. ಹಾಂ
ಸೊ ಅದಕ್ಕೆ ಒಂದು ಇನ್ಫ್ರಾಸ್ಟ್ರಕ್ಚರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ
ಬೇಕೇ ಬೇಕು ಬ್ರೋ, ಯಾವುದಕ್ಕಾದ್ರೂ ನೀವು ಹೇಳಿರೋ ಪ್ರಕಾರ ಇನ್ಫ್ರಾ ಇನ್ಫ್ರಾಸ್ಟ್ರಕ್ಚರ್ ಅನ್ನೋದು ಬೇಕೇ ಬೇಕಾದಿದ್ರೆ ಆಗತ್ತೆ.
ಖಂಡಿತ.
ನಿಜ ಬ್ರೋ. ಓಕೆ ಬ್ರೋ, ಇವಾಗ ಡಿಸ್ಪ್ಲೇ ಒಳಗಡೆ ಏನು ನಂಬರ್ ಹಾಕ್ತಿಲ್ಲ, ಆ ನಂಬರ್ನಿಂದ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ಮಾಹಿತಿ ಕೊಡ್ತೀರಾ ಅವ್ರು?
ಅಲ್ಲೇನು ಡಿಸ್ಪ್ಲೇ ನಂಬರ್ ಕಾಣ್ತಾ ಇದೆ, ನೀವು ಅವ್ರಿಗೆ ಫೋನ್ ಮಾಡಿ.
ಹಾಂ ಹಾಂ
ನಮ್ಮ ಕೋರ್ಡಿನೇಟರ್ಸ್ ಅಂದರೆ ಟೆಲಿಕಾಲರ್ಸ್ ಏನಿರ್ತಾರೆ, ಸೊ ಅವರು ನಿಮ್ಮ ಹತ್ರ ಮಾತಾಡ್ತಾರೆ.
ಹಾಂ ಬ್ರೋ.
ನಿಮಗೇನೇ ಡೌಟ್ಸ್ ಇದ್ರು ಡೀಟೇಲ್ಸ್ ಕೇಳಿ ಅವ್ರ ಹತ್ರ, ಸೊ ಅವ್ರು ಇನ್ಫಾರ್ಮ್ ಮಾಡ್ತಾರೆ.
ಓಕೆ.
ಸೊ ನಿಮಗೆ ಫ್ರಾಂಚೈಸಿ ತೊಗೊಂಡು ಮಾಡೋ ಆಸಕ್ತಿ ಇದ್ದರೆ ಮಾಡಿ, ಇಲ್ಲ ನನಗೆ ಚೂರು ನಾಲೆಜ್ ಇದೆ, ನಾನೇ ಏನೋ ಹೊಸ್ದಾಗಿ ಕ್ರಿಯೇಟ್ ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಮಾಡಿ.
ಹಾಂ ಓಕೆ
ನಾನು ಈಗಲೇ ಹೇಳ್ತಾ ಇದ್ದೀನಿ ಎಲ್ರಿಗೂ, all the best for your future.
Bro, ನಲ್ವತ್ತೈದು ಬ್ರ್ಯಾಂಚ್ ಇರೋದು ನಿಮ್ದು ನಾಲ್ಕುನೂರು ಬ್ರ್ಯಾಂಚ್ ಆಗಲಿ ಬ್ರೋ.
ಖಂಡಿತ ನಿಮ್ಮ ಆಶೀರ್ವಾದ.
ಇದೇ ಥರ ಮತ್ತೆ ನಾನು ನಿಮ್ಮ ಹತ್ರ ಬಂದು ಒಂದು ಇಂಟರ್ವ್ಯೂ ತೊಗೊಳ್ಳೋ ಥರ ಆಗಲಿ, ಎಲ್ಲ ಒಳ್ಳೇದಾಗಲಿ ಬ್ರೋ.
ಖಂಡಿತ ಖಂಡಿತ thank you.
ನಮಗೆ ಸಂದರ್ಶನ ಕೊಟ್ಟಿದ್ದಕ್ಕೂ ತುಂಬ thanks bro ನಮಗೆ ನಮ್ಮ ಕಡೆಯಿಂದ.
ನಾನು ನಿಮಗೆ Thanks ಹೇಳಬೇಕು ಸರ್.
ಹಾಂ
ನನಗೆ ನಲ್ವತ್ತೈದು ಬ್ರಾಂಚ್ ಮಾಡಿರೋದು ನಮಗೆ ಇನ್ನೂ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ.
ಹಾಂ ಹಾಂ ಇಲ್ಲ ಇಲ್ಲ ಹಾಂ ಇಲ್ಲ ಬ್ರೋ, ಏನು ಗೊತ್ತಾ, ಇವಾಗ ನಿಮ್ ನಿಮ್ಮ ಏಜ್ ಒಳಗಡೆ ಎಷ್ಟೊಂದು ಜನ ನೋಡಿದೆ ನಾನು, ನಿಮ್ಮ ಏಜ್ ಒಳಗಡೆ ಹುಡುಗರು ಏನ್ ಗೇಮ್ ಆಡ್ ಗೇಮ್ಸ್ ಆಡೋದು, ವಿಡಿಯೋಸ್ ನೋಡಿ ಇದ್ರಲ್ಲೇ ಟೈಮ್ ಆಗಲ್ಲ, ಟೈಮ್ ಕಳೆದ್ ಬಿಡ್ತಾರೆ, ವೇಸ್ಟ್ ಮಾಡ್ತಾರೆ.
ಬಟ್ ನೀವು ಹೊರಗಡೆಯಿಂದ ನೋಡಿ ನಿಮಗೆ ಒಂದು ಏನೋ ಒಂದು ಮಾಡಿದ್ದಾರೆ.
ಬಟ್ ಟ್ವೆಂಟಿ ಸಿಕ್ಸ್ ಏಜ್ ಒಳಗಡೆ ನೀವು ಇಷ್ಟೊಂದೆಲ್ಲ ಮಾಡಿದ್ರ ಅಂದ್ರೆ ಅದೊಂದು ದೊಡ್ಡ ಸಾಧನೆನೆ. ಅದಕ್ಕೆ ತುಂಬಾ ಖುಷಿ ಆಯ್ತು ಬ್ರೋ.
ಖಂಡಿತ ನಿಮ್ಮ ಇಂಟರ್ವ್ಯೂ ಕೂಡ ನನ್ನ ಕಡೆಯಿಂದ ಒಳ್ಳೇದಾಗಲಿ, ಇನ್ನೂ ಒಳ್ಳೊಳ್ಳೆ ಇಂಟರ್ವ್ಯೂ ಮಾಡಿ ನಿಮ್ಮ Channel ಕೂಡ ಗ್ರೋ ಆಗಲಿ.
Okay, thanks bro. ಹಾಂ thanks. Okay, thanks bro.
ಖಂಡಿತ thank you.
Friends, ಇಲ್ಲೇನು ಡಿಸ್ಪ್ಲೇ ಒಳಗಡೆ ನಂಬರ್ ಐತಲ್ಲ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಕಾಲ್ ಮಾಡಿದ್ರೆ ಕಂಪ್ಲೀಟ್ ಇನ್ಫಾರ್ಮೇಶನ್, ನೀವು ಸೆಟಪ್ ಇಂದ ಹಿಡ್ದು ನೀವು ಅಂಗಡಿಯಿಂದ ಎಲ್ಲ ರೆಡಿ ಆಗೋದ್ರವರೆಗೂ ಏನೇನ್ ಬೇಕಲ್ಲ ಎಲ್ಲ ಮಾಹಿತಿನೂ ಕೊಡ್ತಾರೆ. ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು.